ಗಜೇಂದ್ರಗಡದಲ್ಲಿ ಹೋಟೆಲ್ ಅಂಗಡಿಗಳು ರೇಡ್. ಟೇಸ್ಟಿಂಗ್ ಪೌಡರ್ ಹಾಕಿ ಅಡುಗೆ ಮಾಡುತ್ತಿದ್ದ ಹೋಟೆಲ್ಗಳು. ಅಂಗಡಿಯಲ್ಲಿ ಗುಟ್ಕಾ, ಪ್ಲಾಸ್ಟಿಕ್ ಮಾರುವವರೆಗೂ ಕೋಕ್. ಪುರಸಭೆಯಿಂದ ಪರವಾನಗಿ ಪಡೆಯದ ಹೋಟೆಲ್ಗಳು ಬಂದ್. ತಾಲೂಕು ದಂಡಾಧಿಕಾರಿ ಕಿರಣ್ ಕುಮಾರ್ ನೇತೃತ್ವದ ತಂಡ ದಿಢೀರ್ ಭೇಟಿ. ಗಜೇಂದ್ರಗಡ ಪಟ್ಟಣದ ಪುರಸಭೆಯಿಂದ ಲೈಸೆನ್ಸ್ ಪಡೆಯದೆ ವ್ಯಾಪಾರ ನಡೆಸುತ್ತಿದ್ದ ಮಳಿಗೆಗಳು ಮತ್ತು ಟೇಸ್ಟಿಂಗ್ ಪೌಡರ್ ಮಾರಾಟ ಮಾಡ್ತಿದ್ದಂತಹ ಪ್ಲಾಸ್ಟಿಕ್ ಹಾಗೂ ತಂಬಾಕು ಉತ್ಪನ್ನಗಳ ಮಾರಾಟ ಮಾಡ್ತಿದ್ದ ಅಂಗಡಿಗಳ ಮೇಲೆ ತಹಶೀಲ್ದಾರ್ ಕಿರಣ್ ಕುಮಾರ್ ನೇತೃತ್ವದಲ್ಲಿ ದಾಳಿಯನ್ನ ನಡೆಸಲಾಗಿದೆ. 8ಕ್ಕೂ ಅಧಿಕ ಅಂಗಡಿಗಳಿಗೆ ಬೀಗವನ್ನ ಜಡಿದಿದ್ದು, ಈ ಘಟನೆ ಪಟ್ಟಣದಲ್ಲಿ ಬುಧವಾರ ಮಧ್ಯಾಹ್ನ ನಡೆದಿದೆ. ಹೌದು, ತಹಶೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿರುವಂತಹ ಅಂಗಡಿ, ಕಾಲಕಾಲೇಶ್ವರ ವೃತ್ತ, ಜೋಡು ರಸ್ತೆ, ಶಿವಾಜಿ ವೃತ್ತದವರೆಗೆ, ಕುಷ್ಟಗಿ ರಸ್ತೆಯಲ್ಲಿ ಎಸ್ಬಿಐ ಬ್ಯಾಂಕಿನವರೆಗೆ ತಹಶೀಲ್ದಾರ್ ಹಾಗೂ ಪುರಸಭೆ ಮುಖ್ಯ ಅಧಿಕಾರಿಗಳು ಕಿರಾಣಿ ಅಂಗಡಿ ಮತ್ತು ಹೋಟೆಲ್ಗಳಿಗೆ ದಾಳಿಯನ್ನ ನಡೆಸಿದ್ರು. ಪ್ಲಾಸ್ಟಿಕ್, ಗುಟ್ಕಾ, ತಂಬಾಕು ಮಾರಾಟ ಹಾಗೂ ಟೇಸ್ಟಿಂಗ್ ಪೌಡರ್ನ ಹುಡುಕಾಟ ನಡೆಸಿ ಸ್ವಚ್ಛತೆಯನ್ನು ಸಹ ಪರಿಶೀಲನೆಯನ್ನ ನಡೆಸಿದ್ರು. ಇದಾದ ನಂತರ ಅಂಗಡಿಯನ್ನ ನಡೆಸಲು ಲೈಸೆನ್ಸ್ ಪತ್ರವನ್ನ ಅಂಗಡಿ ಮಾಲೀಕರಿಗೆ ಕೇಳಿದಾಗ ಅರ್ಜಿ ಹಾಕಿದ್ದೇವೆ, ಈ ವರ್ಷದ ಲೈಸೆನ್ಸ್ ಇನ್ನೂ ತೆಗೆದುಕೊಂಡಿದ್ದಿಲ್ಲ ಎಂಬ ಉತ್ತರಗಳು ಕೇಳಿಬಂದ್ವು. ಹೀಗಾಗಿ ತಹಶೀಲ್ದಾರರು ಸದ್ಯಕ್ಕೆ ಹೋಟೆಲ್ಗಳನ್ನ ಬಂದ್ ಮಾಡಿಸಿದ್ದು, ಲೈಸೆನ್ಸ್ ಬಂದ ನಂತರ ನೋಡೋಣ ಎಂಬ ಉತ್ತರವನ್ನ ಅಂಗಡಿಯ ಮಾಲೀಕರಿಗೆ ನೀಡಿದ್ದಾರೆ. ಅಂಗಡಿಕಾರರು ಇಷ್ಟೊಂದು ಅಡಿಗೆಗಳನ್ನ ಮಾಡಿದ್ದೇವೆ, ಈ ಅಡಿಗೆ ವ್ಯರ್ಥವಾಗುತ್ತದೆ, ಏನು ಮಾಡೋದೆಂದು ಅಧಿಕಾರಿಯ ಮುಂದೆ ತಮ್ಮ ಅಳಲನ್ನ ತೋಡ್ಕೊಂಡ್ರು. ಪೌಡರ್ ಅನ್ನ ಬಳಸಬಾರದು, ಪರವಾನಗಿ ಪಡೆದು ಅಂಗಡಿಯನ್ನ ಆರಂಭಿಸಬೇಕೆಂದು ತಹಶೀಲ್ದಾರರು ಅಂಗಡಿಗಾರರಿಗೆ ಸೂಚನೆಯನ್ನ ಕೊಟ್ಟು ಅಂಗಡಿಯನ್ನ ಪುನರ್ ಆರಂಭಿಸಿದ್ರು. ಪಟ್ಟಣದಲ್ಲಿ ಪ್ರಮುಖ ಹೋಟೆಲ್ ಸೇರಿ ಬೀದಿ ಬದಿಯಲ್ಲಿನ ಗೂಡಂಗಡಿ ಹಾಗೂ ಎಗ್ರೆಸ್ ಅಂಗಡಿಗಳಲ್ಲಿ ಟೇಸ್ಟಿಂಗ್ ಪೌಡರ್ ಬಳಕೆ ಮಾಡಲಾಗ್ತಿದೆ. ಇದರ ಪರಿಣಾಮವಾಗಿ ಪಟ್ಟಣದ ಕಿರಾಣಿ ಅಂಗಡಿ ಹಾಗೂ ಹೋಟೆಲ್ಗಳಲ್ಲಿ ಬೇಕಾಬಿಟ್ಟಿಯಾಗಿ ಬಳಸುತ್ತಿರುವ ಟೇಸ್ಟಿಂಗ್ ಪೌಡರ್ನಿಂದ ಮನುಷ್ಯನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇದ್ದು, ಟೇಸ್ಟಿಂಗ್ ಪೌಡರ್ನ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಜಿಲ್ಲಾಧಿಕಾರಿಗಳು ಪುರಸಭೆಯಲ್ಲಿ ನಡೆಸಿದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿಯನ್ನ ನೀಡಲಾಗಿತ್ತು. ಪುರಸಭೆಯಿಂದ ಪರವಾನಗಿ ಪಡೆಯದ ಪಟ್ಟಣದಲ್ಲಿರುವಂತಹ ಅಂಗಡಿಗಳಿಗೆ ಪರವಾನಗಿ ಕಡ್ಡಾಯ ಮಾಡುವುದರ ಜೊತೆಗೆ ಪ್ಲಾಸ್ಟಿಕ್ ಮತ್ತು ಗುಟ್ಕಾ ಉತ್ಪನ್ನಗಳಿಗೆ ಕಡಿವಾಣ ಹಾಕದಿದ್ದರೆ ಯುವ ಸಮೂಹ ಹಾಗೂ ಮುಂದಿನ ಪೀಳಿಗೆ ಸಂಕಷ್ಟ ಎದುರಿಸಬೇಕಾಗ್ತದೆ. ಹೀಗಾಗಿ ಕಾನೂನಿನ ಭಯವಿಲ್ಲದೆ ನಿಯಮಗಳನ್ನು ಗಾಳಿಗೆ ತೂರುತ್ತಿರುವವರ ವಿರುದ್ಧ ತಾಲೂಕಿನ ಆಡಳಿತ ಶಿಸ್ತು ಕ್ರಮಕ್ಕೆ ಮುಂದಾಗಬೇಕೆಂದು ಸಾರ್ವಜನಿಕರು ತಮ್ಮ ಆಗ್ರಹವನ್ನ ಕೇಳಿಕೊಂಡಿದ್ರು. ಈ ಕೂಗುಗಳು ಬಲವಾಗಿ ಕೇಳಿಬಂದಿದ್ವು ಸಹ. ಪಟ್ಟಣದ ತಹಶೀಲ್ದಾರ್ ಕಚೇರಿಯ ಎದುರಿನ ಅಂಗಡಿಗಳಿಂದ ಅಧಿಕಾರಿಗಳು ಹೋಟೆಲ್ ಹಾಗೂ ಅಂಗಡಿಗಳಿಗೆ ಭೇಟಿ ನೀಡಿ ಪ್ಲಾಸ್ಟಿಕ್, ತಂಬಾಕು ಉತ್ಪನ್ನಗಳು ಹಾಗೂ ಟೇಸ್ಟಿಂಗ್ ಪೌಡರ್ನ ಹುಡುಕಾಟ ನಡೆಸಿದ್ದಾರೆ.
ಜೋಡು ರಸ್ತೆ, ಕುಷ್ಟಗಿ ರಸ್ತೆ, ರೋಣ ರಸ್ತೆ ಹಾಗೂ ಬಸ್ ನಿಲ್ದಾಣದ ರಸ್ತೆಯಲ್ಲಿನ ಕೆಲ ಅಂಗಡಿಗಳು ಮತ್ತು ಹೋಟೆಲ್ಗಳು ಹಾಗೂ ಬೀಡಿ ಅಂಗಡಿಗಳು ಬಂದ್ ಮಾಡಿದ್ದು, ಈ ವೇಳೆ ಪುರಸಭೆಯ ಮುಖ್ಯ ಅಧಿಕಾರಿ ಬಸವರಾಜ್ ಬಳಗಾನೂರು, ಅಧಿಕಾರಿಗಳಾದ ಶಿವಕುಮಾರ್ ಇಲಾಳ್, ರಾಘವೇಂದ್ರ ಮಂತ, ಉಮೇಶ್ ಲಮಾಣಿ, ಉಮೇಶ್ ಅರಳಿಗಿಡದ, ಎನ್ಎ ಸಾಂಗ್ಲಿಕರ್, ಪ್ರಕಾಶ್ ಬೂಸನರ್ಮಠ, ಸುರೇಶ್ ಮುಂತಾದವರು ಈ ಜೊತೆಯಲ್ಲಿದ್ದರು. ಟೇಸ್ಟಿಂಗ್ ಪೌಡರ್ ಮಾರಾಟಕ್ಕೆ ಕಡಿವಾಣ ಹಾಕುವಂತೆ ಜಿಲ್ಲಾಧಿಕಾರಿಗಳ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಮನವಿ ಮಾಡಿದ್ದು ಈ ಅಧಿಕಾರಿಗಳ ದಿಢೀರ್ ಎಚ್ಚರಿಕೆಗೆ ಕಾರಣವಾಗಿದೆ. ಅಧಿಕಾರಿಗಳ ಈ ದಿಢೀರ್ ಪರಿಶೀಲನೆ ನ್ಯಾಯಯುತವಾಗಿ ನಡೆಯುತ್ತಾ ಕಾದು ನೋಡಬೇಕಿದೆ.
ಎಲ್ಲ ಅಂಗಡಿಗಳನ್ನ ಇದು ಮಾಡ್ತಾ ಇದ್ದೀವಿ ಸರ್.
ಸರ್, ಇಂದು ಎರಡನೇ ದಿವಸ ಮಾನ್ಯ ತಹಸೀಲ್ದಾರ್ ಜೊತೆ, ಕಾರ್ಯಾಲಯದವರ ಸಿಬ್ಬಂದಿ ಜೊತೆ ನಾವು ಎರಡನೇ ದಿವಸ ಕಾರ್ಯಾಚರಣೆ ಮಾಡ್ತಾ ಇದ್ದೀವಿ. ಅಡಿಗೆಯಲ್ಲಿ ಟೆಸ್ಟಿಂಗ್ ಪೌಡರ್ ಆಗಲಿ, ಸ್ವಚ್ಛತೆ ಆಗಲಿ, ಪ್ಲಾಸ್ಟಿಕ್ ಆಗಲಿ, ತಂಬಾಕಾಗಲಿ, ಆಮೇಲೆ ಎಸ್ಪೆಷಲಿ ನಮ್ಮದು ಟ್ರೇಡ್ ಲೈಸೆನ್ಸ್ ಸರ್, ಯಾವ ನೀಟ್ನೆಸ್ ಇಲ್ಲ, ಆಮೇಲೆ ಟ್ರೇಡ್ ಲೈಸೆನ್ಸ್ ಯಾವ ತೊಗೊಂಡಿಲ್ಲ, ಅವನ್ನೆಲ್ಲ ಬಂದ್ ಮಾಡ್ತಾ ಇದ್ದೀವಿ. ಅವ್ರಿಗೆ ಅವೇರ್ನೆಸ್ ಕೊಡ್ತಾ ಇರೋದೇನಂತಂದ್ರೆ, ಪ್ರತಿ ವರ್ಷ ನೀವು ಟ್ಯಾಕ್ಸ್ ತುಂಬ್ರಿ, ನೀಟ್ನೆಸ್ ಇಟ್ಟೋರಿ, ಸ್ವಚ್ಛತೆ ಇಟ್ಟೋರಿ, ಆಮೇಲೆ ರಸ್ತೆನ ಸ್ವಚ್ಛ ಇಟ್ಟೋರಿ ಅಂತ ಹೇಳ್ತಾರೆ.
ಈಗ ಕೆಲವು ಅಂಗಡಿಯೊಳಗ ಬೋರ್ಡ್ನ ಹಾಕಿರಲ್ಲ ಸರ್, ರೇಟ್ನ ಹಾಕಿರಲ್ಲ ಅಂತ ಅಂಗಡಿಗಳು.
ಅಂತ ಅಂಗಡಿಗಳನ್ನು ನಾವು ಈಗಾಗಲೇ ಫೈಂಡ್ ಔಟ್ ಮಾಡಿದ್ವಿ. ಯಾವ ಆಧಾರ ಮೇಲೆ ನೀವು ರೇಟ್ ಹಾಕಿದ್ದೀರಾ, ಅವ್ನು ನಿಗದಿಪಡಿಸಿ ಸರ್ಕಾರ ನಿಗದಿಪಡಿಸಿದ ರೇಟ್ ಅಷ್ಟು ಹಾಕ್ರಿ ಅಂತ ನಾವು ತಿಳುವಳಿಕೆ ನೀಡಿದ್ವಿ.
ಸರ್, ಎಷ್ಟು ಅಂಗಡಿಗಳನ್ನ ರೇಡ್ ಮಾಡಿರಿ ಸರ್ ಇಲ್ಲಿ?
ಸರ್, ನಿನ್ನೆ ಸುಮಾರು 10 ಅಂಗಡಿಗಳನ್ನ ನಾವು ಬಂದ್ ಮಾಡಿದ್ವಿ. ಇವತ್ತ 2 ಅಂಗಡಿಗಳು ನಾವು ಸೋ ಇಚ್ಚಿಲ್ಲ ಅಂತ ಅವರೇ ನಮ್ಮ ಮುನ್ಸಿಪಾಲ್ಟಿ ಬಂದ್ ಮಾಡಂತ ಸ್ಥಳಕ್ಕೆ ಹೋದಲ್ಲೇ ಸೋ ಇಚ್ಚ ಅಂತ ಅವರೇ ಬಂದು ದುಡ್ಡು ತುಂಬೋಗಿದ್ದಾರೆ.
ರೋಡ್ ಈಗ
ಈಗಾಗಲೇ ದುಡ್ಡು ನಮ್ಮ ಆಫೀಸ್ ಕಾರ್ಯಾಲಯಕ್ಕೆ ಬಂದು ದುಡ್ಡು ತುಂಬ್ತಾ ಇದ್ದಾರೆ. ಅಂತ ಬರ್ಲಾರ್ದ ವ್ಯಕ್ತಿಗಳನ್ನ ನಾವು ಇವತ್ತು ಮತ್ತೆ ಫೈಂಡ್ ಔಟ್ ಮಾಡ್ತೀವಿ.
ಲೈಸೆನ್ಸ್ಗಳನ್ನ ರಿನ್ಯೂ ಮಾಡ್ಕೊಂಡಿರ್ತಕ್ಕಂಥ ಸಂಖ್ಯೆ ಎಷ್ಟು ಸರ್ ಇವತ್ತು ನಿನ್ನೆ ರೇಡ್ ಮಾಡಿದ್ರಲ್ಲಿ?
ನಿನ್ನೆ ರೇಟ್ ಮಾಡಿದ್ರೆ ಸರ್ 2,10,000 ರೂಪಾಯಿ ತನಕ ಕಲೆಕ್ಷನ್ ಆಗಿದೆ. ಬಾಕಿ ಇದ್ದದ್ದೆಲ್ಲ ರನ್ನಿಂಗ್ ಇದ್ದರೆ ನಾವು ಟಚ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ಪ್ರತಿ ಇದ್ರೊಳಗೂ ರನ್ನಿಂಗ್ ಇರ್ತಾರಲ್ಲ ಅವರು, ಪ್ರತಿ ಇಯರ್ ತುಂಬ್ತಿರ್ತಾರೆ. ಅವ್ರಿಗೆ ಅವ್ರ ಅಂದ್ರೆ ಈಗಾಗಲೇ ಅವರು ತುಂಬ್ತಾ ಇದ್ದಾರೆ.
ಈಗ ಇನ್ನು ಉಳ್ಕದ ಅಂಗಡಿಯವ್ರಿಗೆ ಏನು ಹೇಳಕ್ಕೆ ನೀವು?
ಏನಿಲ್ಲ, ಅತಿ ಎಲ್ಲರೂ ತಮ್ಮ ಕರಗಳನ್ನು ತುಂಬಿ ಪುರಸಭೆ ಅಭಿವೃದ್ಧಿಗೆ ಸಹಕರಿಸಬೇಕಂತ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾರೆ.